ಇಬ್ಬರು ಗಾರ್ಡ್ಗಳು ಲಿಂಬೆ ತೋಟ ಹೊಕ್ಕಿದ್ದರು. ಅವರನ್ನ ಯಾಮಾರಿಸಿ ಬಂದು ಬಿಡುತ್ತಾಳೆ ಜಾಯ್ಸ್ ಮೋರ್ಗನ್. ಮರ್ಸಿಡೀಸ್ನ ಸ್ಟೀರಿಂಗ್ ವೀಲ್ ಹಿಡಿದು ಕುಳಿತವನು ಇದೊಂದು ಕೆಲಸ ಬಾಕಿ ಉಳಿಯಿತು ಎಂಬಂತೆ ಬಲಗೈಯಲ್ಲಿದ್ದ ಶಾಟ್ ಗನ್ ಕಡೆಗೆ ನೋಡಿದೆ. ಅಷ್ಟರಲ್ಲಿ ಕ್ಯಾಸಲ್ನ ಬಾಗಿಲಿಗೆ ಬಂದು ನಿಂತ ಬರಿಗೈಯ ಗಾರ್ಡ್ನನ್ನ ಅಕ್ಷರಶಃ ತಳ್ಳಿಕೊಂಡೇ ಬಿಟ್ಟ ಬಾಣದಂತೆ ಮರ್ಸಿಡೀಸ್ನ ಕಡೆಗೆ ಚಿಮ್ಮಿ ಬಂದಳು ಜಾಯ್ಸ್. ಅವಳ ತೊಡೆಯ ಬಿಗುವು, ಮೊಳಕಾಲ ಕಸುವು ಮತ್ತು ಕೈಯಲ್ಲಿ ಬೆರೆಟ್ಟ ಹಿಡಿದು ಓಡುತ್ತಿದ್ದವಳ ವೇಗಗಳನ್ನ ನಾನು ಗಮನಿಸಿದ್ದೆ ಆಗ. ಸರಿಯಾದ ತರಬೇತಿ ಸಿಕ್ಕಿದ್ದಿದ್ದೆ ಆದರೆ ನಮ್ಮ ಟೀಮಿನ ಯಾವ ಸದಸ್ಯನಿಗೂ ಈ ಹುಡುಗಿ ಕಡಿಮೆ ಅಲ್ಲ ಅಂದುಕೊಂಡೆ. ತನ್ನನ್ನ ನೂಕಿಕೊಂಡೇ ಹೊರಬಿದ್ದವಳನ್ನ ತಡೆಯುವ ಪ್ರಯತ್ನ ಕೂಡ ಆ ಬರಿಗೈಯ ಗಾರ್ಡ್ ಮಾಡಿರ್ಲಿಲ್ಲ. ಅವನಿನ್ನೂ ನನ್ನ ಕೈಲಿದ್ದ ಹ್ಯಾಂಡ್ ಗನ್ ಕಡೆಗೆ ನೋಡ್ತಾ ಇದ್ದ. ಜಾಯ್ಸ್ಳನ್ನ ಹತ್ತಿಸಿಕೊಂಡವನೇ ನಾನು ಗೇರ್ ಬದಲಾಯಿಸಿ ಪ್ಯಾಡ್ ತುಳಿದೆ. ಅನತಿ ದೂರಕ್ಕೆ ಹೋದ ಮೇಲೆ ಹೊಳೆಯೊಂದರ ದಡದಲ್ಲಿ ಕಾರ್ ನಿಲ್ಲಿಸಿ ಶಾಟ್ ಗನ್ ಅನ್ನ ಅದರೊಳಕ್ಕೆ ಎಸೆದೆ. ಜಾಯ್ಸ್ ಸ್ಥಿಮಿತಕ್ಕೆ ಬಂದಿದ್ದಾಳೆ ಎನ್ನಿಸಿತು. ಅವಳಿಗೆ ಸ್ಟೀರಿಂಗ್ ವೀಲ್ ಬಿಟ್ಟುಕೊಟ್ಟೆ. But I need a drink ಅಂದವಳು ಕೊಂಚ ದೂರದ ತನಕ ನೀನೇ ಡ್ರೈವ್ ಮಾಡು ಅಂದಿದ್ದಳು. ಅವತ್ತೇ ಸಂಜೆ ಮುಗಿದು ಕತ್ತಲು ದಾಟೋ ಹೊತ್ತಿಗೆ ನಾವು ಸಿಸಿಲಿಯಿಂದ ಹೊರಬಿದ್ದಿದ್ದೆವು. ಹದಿನೆಂಟರ ಪಟ್ಟಿಯ ಆಚೆಗಿನ ಒಂದು ಹಿಟ್ ನಡೆದು ಹೋಗಿತ್ತು. ಮರುದಿನ ಭೇಟಿಯಾದಾಗ ಭೀಷಮ್ ಅದೇಕೋ ನನ್ನನ್ನ ಅನುಮಾನದಿಂದ ನೋಡಿದ್ದ. ಆದರೆ ಎಲ್ಲ ಅನುಮಾನಗಳನ್ನು ನಿವಾರಿಸಿ ನನ್ನನ್ನ ಈ ಮಹಾಬೇಟೆಯ ಅತ್ಯಂತ ಆಯಕಟ್ಟಿನ ಹಂತಕ್ಕೆ ಒಯ್ದವಳು ಅಂದ್ರೆ ಜಾಯ್ಸ್ ಫಿಲಿಪ್ ಮೋರ್ಗನ್. ಅವಳು ಹತ್ಯೆಯಲ್ಲಿ ಭಾಗವಹಿಸಿದ್ದಳಾದರೂ ಕೊಲ್ಲುವುದನ್ನ ಕಣ್ಣಾರೆ ನೋಡಿರಲಿಲ್ಲ. ಅವಳಿಗೆ ತುಂಬ ಇಷ್ಟವಾದದ್ದು ನನ್ನ ಪ್ಲಾನಿಂಗ್, ಅದಕ್ಕೆ ಸೂಕ್ತ ಸಮಯದ ಆಯ್ಕೆ, ಮಾಡಿಕೊಂಡ ಸಿದ್ಧತೆ ಮತ್ತು ಗೊಂದಲಕ್ಕೆ ಅವಕಾಶವೇ ಇಲ್ಲದಂತೆ ಪ್ರಿಸೈಸ್ ಆಗಿ ಕೆಲಸ ಮಾಡಿ ಮುಗಿಸಿದ ರೀತಿ. ಅವಳ ಕಣ್ಣುಗಳಲ್ಲಿ ನನ್ನೆಡೆಗೆ ಒಂದು ಆರಾಧನೆ ಇತ್ತು. ಕೊಲೆಯ ಹಿಂದಿನ ರಾತ್ರಿ ನಾನು ಅವಳನ್ನ ಹಾಸಿಗೆಯಲ್ಲಿ ಸಂಧಿಸಿದ್ದಿದ್ದರೆ ಈ ಆರಾಧನೆ ಇರ್ತಾ ಇರಲಿಲ್ಲ. ಕೇವಲ ಪ್ರೇಯಸಿಯ ಮೆಚ್ಚುಗೆ ಇರ್ತಾ ಇತ್ತು. ಫೀಲ್ಡ್ ಕಮಾಂಡರ್ಗೆ ಅದರ ಅವಶ್ಯಕತೆ ಏನಿದೆ? ಹತ್ಯೆ ನಡೆದ ಸ್ಥಳದಲ್ಲಿ ನಾನು ಯಾವುದೇ ಕುರುಹು ಬಿಟ್ಟಿರಲಿಲ್ಲವೆಂಬುದು ನನಗೆ ಖಾತರಿಯಾಗಿತ್ತು. ಬಿಡಬಹುದಾದ ಯಾವ ಕುರುಹನ್ನೂ ಕೊಂಡೊಯ್ಯದಂತೆ ಅವಳ ಬಗ್ಗೆ ಎಚ್ಚರ ವಹಿಸಿದ್ದೆ. ಏಕೆಂದರೆ ಈ ಹತ್ಯೆಗೆ ಅವನಿರ್ಲಿಲ್ವಲ್ಲ.
ಭೀಷಮ್ the Muller. ಕಾರಿನ ಒಳಕ್ಕೆ ಅವಳು ದಾಖಲಾಗ್ತಾ ಇದ್ದಂತೆಯೇ ಕೈಲಿದ್ದ ಬೆರೆಟ್ಟ ಇಸಿದುಕೊಂಡು ಡ್ಯಾಶ್ ಬೋರ್ಡಿನ ಒಳಕ್ಕೆ ಸೇರಿಸಿದ್ದೆ. ಅಲ್ಲೆಲ್ಲೋ ಎಂಟು ಸಾವಿರ ಕಿಲೋಮೀಟರ್ಗಳ ಆಚೆಗೆ ಮಾಲ್ಪಾ ಎಂಬ ಸಿಸಿಲಿಯನ್ ಹಳ್ಳಿಯ ಪುರಾತನ ಕ್ಯಾಸಲ್ನಲ್ಲಿ ನಡೆದ ಮುದುಕನೊಬ್ಬನ ಹತ್ಯೆಯ ಸಂಗತಿ ಕಾರ್ಲೋಸ್ ಮಾಥುರ್ಗೆ ಗೊತ್ತಾಗುತ್ತದಾ? ಮಾಯಿನೋ ಗಾಂಧಿಗೆ? ಆಕೆಗೆ ಇದು ಸಂತೋಷ ತರುತ್ತದಾ? ಒಬ್ಬ ಸೈನಿಕನಾಗಿ ನಾನು ಹಾಗೆ ಯೋಚನೆ ಮಾಡಲೇ ಕೂಡದು. ಬಕ್ಷೀಸು ಬೇಡುವ ಮನಸ್ಸು ಹಾಗೆ ಯೋಚನೆ ಮಾಡುತ್ತದೆ. ದೇಶದ ಕೆಲಸ ಮಾಡಲು ನಿಂತವನಿಗೆ ಬಕ್ಷೀಸಿನ ನಿರೀಕ್ಷೆಯೇ? ಆದರೆ ವೆರೋನಾದಲ್ಲಿ ಇದ್ದು ಇದ್ದು ನಮ್ಮ ಟೀಮ್ ಬೇಸತ್ತು ಹೋಗಿತ್ತು. ಒಂಟಿ ಮನೆಯಲ್ಲಿ ಕುಳಿತು ತನ್ಮಯನಾಗಿ ಡಾಕ್ಯುಮೆಂಟ್ಗಳನ್ನು ಸಿದ್ಧಪಡಿಸುವ ನಂಬಿಯ ಹೊರತಾಗಿ ಉಳಿದ್ಯಾರಿಗೂ ಅಂತಹ ತೊಡಗಿಕೊಳ್ಳುವ ಕೆಲಸಗಳು ಇರಲಿಲ್ಲ. ಸೌರವ್ ಒಂದು ಸಲ ಬೆಲ್ಜಿಯಂಗೆ ಹೋಗಿ ಬಂದಿದ್ದ. ಅಲ್ಲಿ ಮಾಹಿತಿ ಸಿಗೋದು ಕಡಿಮೆ, ಆದರೆ ಬಂದೂಕು ಸಮೃದ್ಧ. ತರಹೇವಾರಿ ಬಾಂಬು ಸಲೀಸಾಗಿ ದೊರೆಯುತ್ತವೆ. ಈ ಅವಿವೇಕಿ ಮುಸ್ಲಿಂ ಟೆರರಿಸ್ಟ್ಗಳಿಗೆ ಸರಿಯಾಗಿರೋ ಟ್ರೈನಿಂಗ್ ಕೊಡೋದಿಲ್ಲ. ನೀಲಿ ವೈಯರ್ ನೀಲಿಗೆ, ಕೆಂಪು ವೈಯರ್ ಕೆಂಪಿಗೆ ಜೋಡಿಸ್ಬಿಡು ಅಂತ ಹೇಳಿ ಕಳಿಸ್ತಾರೆ. Not easy. ಎಷ್ಟೋ ಸಲ ಕೈಲಿದ್ದ ಬಾಂಬೆ ಬಿರಿದು ಹೋಗಿ ಟೆರರಿಸ್ಟ್ ಗ್ರೂಪ್ಗಳ ಹುಡುಗರೇ ಸತ್ತು ಹೋಗ್ತಾರೆ. ಅವರು ಜಿಹಾದ್ನಲ್ಲಿ ಸಾಯೋದಕ್ಕಿಂತ ಹಾದಿ ಬೀದಿಯಲ್ಲಿ ಬಾಂಬ್ ಸಿಡಿದು ಸಾಯೋದೇ ಜಾಸ್ತಿ ಆಗಿದೆ. ಅದಕ್ಕೊಂದು ಪಕ್ಕ ಟ್ರೈನಿಂಗ್ ಬೇಕು, ಪ್ಲಂಬಿಂಗ್ ಗೊತ್ತಿರಬೇಕು, ಇಂಜಿನಿಯರಿಂಗ್ ತಿಳಿದಿರಬೇಕು, ಮುಖ್ಯವಾಗಿ ಪ್ಲಾನಿಂಗ್ ಅರ್ಥ ಮಾಡಿಕೊಳ್ಳಬೇಕು ಅನ್ನುತ್ತಿದ್ದ ಸೌರವ್. ಅವನು ಕೇವಲ ಬಾಂಬು ಬಂದೂಕು ತಲಾಶ್ ಮಾಡಲು ಬೆಲ್ಜಿಯಂಗೆ ಹೋಗಿರಲಿಲ್ಲ. ಅಲ್ಲಿ ಅದೇ ಮದ್ದುಗುಂಡು ಹುಡುಕಿಕೊಂಡು ಏಷ್ಯಾದ ಉಗ್ರರೂ ಬರುತ್ತಾರೆ. ನಮ್ಮ ಪಟ್ಟಿಯಲ್ಲಿ ಇರುವವರು ಯಾರಾದರೂ ಅತ್ತ ಹಾಯುತ್ತಾರಾ? ಆ ಉದ್ದೇಶವಿಟ್ಟುಕೊಂಡು ಅವನು ಅಲೆದಾಡುತ್ತಿದ್ದಾಗಲೇ ಆ ಹೆಸರು ನಮ್ಮ ಕಿವಿಗೆ ಬಿದ್ದದ್ದು. ಸೈಯದ್ ಹಾಶಿಮ್ ಅಬ್ದುರ್ ರೆಹಮಾನ್ ಪಾಷಾ. ಆ ಹೆಸರು ಕಿವಿಗೆ ಬಿದ್ದ ತಕ್ಷಣ ಐದು ಜನ ನಿರ್ಧರಿಸಿಬಿಟ್ಟಿದ್ದೆವು. ಇಷ್ಟು ದಿನ ನಾವು ಮಾಡಿದ್ದು ಒಂದು ತೂಕವಾದರೆ ಮುಂದೆ ಮಾಡಲಿರುವುದು ಬೇರೆಯದ್ದೇ ತೂಕದ ಕೆಲಸ. ಅವನು ಯಾವ ಕಾರಣಕ್ಕೂ ಸಾಫ್ಟಿ ಅಲ್ಲ. ತೆಳ್ಳನೆಯ ದೇಹವೇ ಆದರೂ ನಾರು ಮೈಯಿ, ದೊಡ್ಡ ಎತ್ತರವೇನಲ್ಲ, ಆದರೆ ಮಿಲಿಟರಿಯಲ್ಲಿ ಬದುಕು ರೋಕಿದ ಜೀವ, ಕೊಂಚ ಬಕ್ಕ ಬಿದ್ದ ತಲೆ. ಮಿಲಿಟರಿ ಬಿಟ್ಟ ತಕ್ಷಣ ಲಷ್ಕರ್ ಇ ತೈಬಾ ಸೇರ್ಕೊಂಡಿದ್ದಾನೆ. ಎಷ್ಟಿದ್ದಾವು ವಯಸ್ಸು? ನಲವತ್ತೊಂದು. ಅವನು ಸಾವಿರದ ಒಂಬೈನೂರ ಎಪ್ಪತ್ತೊಂದರಲ್ಲಿ ಹುಟ್ಟಿದವನು. ಲಾಹೋರದವನಾದ್ದರಿಂದ ಒಳ್ಳೆಯ ಉರ್ದು ಮಾತನಾಡ್ತಾನೆ, ಹಿಂದಿ ಬರುತ್ತದೆ, ಇಂಗ್ಲಿಷ್ ನಿರರ್ಗಳ. ಆದರೆ ಯುರೋಪ್ನಲ್ಲಿದ್ದಾನ? ಇಷ್ಟು ಬೇಗ ಇಲ್ಲಿಗೆ ಬಂದಿರ್ತಾನ? ಅವನು ಬರಿಗೈಯಲ್ಲಿ ಬಂದು ಸಾಯುವಂತಹ ಫಕೀರನಲ್ಲ, ಅರಬ್ಬಿ ಶ್ರೀಮಂತನೂ ಅಲ್ಲ, ಆರಿ ತೇರಿದ ಭಯೋತ್ಪಾದಕ, ಮುಂಬೈ ಹತ್ಯಾಕಾಂಡದ ಅತಿಮುಖ್ಯ ಪಾತ್ರ ವಹಿಸಿದ ಹ್ಯಾಂಡ್ಲರ್. ಅಷ್ಟು ಸುಲಭವಾಗಿ ಬಯಲಿಗೆ ಬರುತ್ತಾನ?
ಬಯಲಿಗೆ ಬಂದ ಮರುಕ್ಷಣ ಖನಾಸಾ ಕಿಮ್ನ ಗಮನಕ್ಕೆ ಬರುತ್ತಾನೆ ಎಂಬ ಮಾತನ್ನ ಸೂಕ್ಷ್ಮವಾಗಿ ತಿಳಿಸಿದ್ದಳು ಜಾಯ್ಸ್ ಮೋರ್ಗನ್. ಅವನನ್ನ ಭೇಟಿಯಾಗೋದಕ್ಕೆ ಮೊದಲೇ ಖನಾಸಾ ಕಿಮ್ ಬಗ್ಗೆ ನಾನು ಎಷ್ಟು ತಿಳಿದುಕೊಂಡಿದ್ದೆನೆಂದರೆ ಎದುರಿಗೆ ಸಿಕ್ಕ ತಕ್ಷಣ ಹಲೋ ಮಿಸ್ಟರ್ ಕಿಮ್ ಅನ್ನುತ್ತಾ ಹೆಗಲ ಮೇಲೆ ಕೈಯಿಡಬಲ್ಲವನಾಗಿದ್ದೆ. ಖನಾಸಾ ಕಿಮ್ ಖಚಿತವಾಗಿ ಯಾವ ದೇಶದವನು ಎಂಬುದು ಯಾರಿಗೂ ಗೊತ್ತಿರಲಿಲ್ಲ. ಆದರೆ ಪ್ಯಾರಿಸ್ ಅವನ ಅಂತಃಪುರದಂತಹದ್ದು. ಖಚಿತವಾಗಿ ಇಂತಹ ಕಡೆಯೇ ಇರುತ್ತಾನೆ ಎಂಬ ಖಾತರಿ ಇಲ್ಲ. ಮೂವರು ಮಕ್ಕಳಿದ್ದಾರೆ, ಇಬ್ಬರು ಅಣ್ಣಂದಿರು, ಒಬ್ಬ ತಮ್ಮ. ಅವರಿಗೆ ಮತ್ತೆ ಮೂರು ನಾಲ್ಕು ಜನ ಮಕ್ಕಳು. ಅವರೆಲ್ಲ ಸೇರಿಯೇ ಈ ವ್ಯವಹಾರ ನಡೆಸ್ತಾರೆ. ಕೇವಲ ಅಪರಾಧ, ಸರ್ವೈಲೆನ್ಸ್, ಮಾಹಿತಿ ಮಾರುವಿಕೆ, ಬಂದೂಕು, passport, car, safe house, escape ಅಂತಲೇ ಅಲ್ಲ. ಕಿಮ್ ನಿರರ್ಗಳವಾಗಿ ರಾಜಕಾರಣದ ಬಗ್ಗೆ ಮಾತನಾಡಬಲ್ಲ. ಫ್ರೆಂಚ್ ಸಾಹಿತ್ಯದ ಯಾವ ಪದರು, ಯಾವ ತಿರುವು, ಯಾವ ಮೇರುಕೃತಿ ಬೇಕು ಹೇಳಿ. ಸಿನಿಮಾಗಳಿಗಿಂತ ಫ್ರೆಂಚ್ ಥಿಯೇಟರ್ ಬಗ್ಗೆ ಅವನದು ಅಪ್ರತಿಮ ಪಾಂಡಿತ್ಯ. ವಿಚಿತ್ರ ಅಂದ್ರೆ ಖನಾಸಾ ಕಿಮ್ ಖುದ್ದಾಗಿ ನಿಂತು ನಾನಾ ತರಹದ ಅಡುಗೆ ಮಾಡಬಲ್ಲ. ಸ್ಪ್ಯಾಗೆಟಿ ಏನು ಬೇಕಾದರೂ ಆದೀತು. ಆತನನ್ನ ನಾನೇ ಖುದ್ದಾಗಿ ಭೇಟಿ ಮಾಡಿಸುತ್ತೇನೆ. ಸಿಸಿಲಿಯಲ್ಲಿ ನೀನು ಕೊಟ್ಟ ಅನುಭವಕ್ಕೆ, ಅವಕಾಶಕ್ಕೆ ಅದು ನನ್ನ ಗುರುದಕ್ಷಿಣೆ ಅಂದಿದ್ದಳು ಜಾಯ್ಸ್ ಮೋರ್ಗನ್. ಆದರೆ ಪ್ಯಾರಿಸ್ಗೆ ಹೊರಡುವ ಕಟ್ಟಕಡೆಯ ಘಳಿಗೆಯಲ್ಲಿ ಅವಳಿಗೆ ಭಯಂಕರ ಜ್ವರ, ಎದ್ದು ಮಾತಾಡಲಿಕ್ಕೂ ಆಗುತ್ತಿಲ್ಲ ಅಂತ ಹೇಳಿದ್ದ ಇಂದು ಶೇಖರ್. ಒಳಗಿದ್ದ ಕೋಣೆಯಿಂದ ಜಾಯ್ಸ್ ಹೊರಕ್ಕೂ ಬಂದಿರಲಿಲ್ಲ. ಇಂದು ಶೇಖರ್ ಅವಳ ಮೇಲೆ ಕೈ ಮಾಡಿದ್ದನ? Black eye? ಅವನಿಗೆ ಜಾಯ್ಸ್ ನನ್ನೊಂದಿಗೆ ಸಿಸಿಲಿಗೆ ಬಂದಿದ್ದಳು ಎಂಬ ಬಗ್ಗೆ ಅಸಮಾಧಾನ ಇರಲಿಲ್ಲ. ಆದರೆ ಅಲ್ಲಿ ಏನ್ ನಡೆಯಿತು? ಅವಳು ಏನು ಬಡಿದರೂ ಬಾಯಿ ಬಿಟ್ಟಿರಲಿಲ್ಲ. ಆಡಿದ್ದು ಒಂದೇ ಮಾತು, we did not fuck. ಇಂದು ಶೇಖರ್ಗೆ ಅದು ಬೇಕಾಗಿಯೇ ಇರಲಿಲ್ಲ. ಬೇರೆ ನಡೆದದ್ದಾದರೂ ಏನು? ಏನೂ ನಡೆಯದೆ ಹೋದರೆ ಅವನೇಕೆ ಇಷ್ಟೊಂದು ಹಣ ಕೊಡುತ್ತಿದ್ದ? Indians are not fools. ನಾನು ಅವರಿಬ್ಬರ ಜಗಳಕ್ಕೆ ಕಾರಣನಾಗಲು ಸಿದ್ಧನೇ ಇರಲಿಲ್ಲ. ಅವರಿಬ್ಬರ ಮಧ್ಯದಿಂದ ಸರಿದು ಹೋದರೆ ಅವರ ಜಗಳ ಮುಗಿಯುತ್ತದಾ? ನನಗೆ ಅಷ್ಟು ಸಾಕಿತ್ತು. ಆದರೆ ತೀರಾ ಹೊರಡೋ ಮುನ್ನ ಅಪಾರ್ಟ್ಮೆಂಟಿನ ಮೆಟ್ಟಿಲ ತನಕ ಜೊತೆಗೆ ಬಂದ ಇಂದುಶೇಖರ್, ಸಾರಿ, ಅವಳು ಬರೋ ಸ್ಥಿತಿಲಿಲ್ಲ, ಡ್ರಗ್ ಕೊಟ್ಟಿದ್ದೀನಿ ನಿನಗೋಸ್ಕರ. ಖನಾಸಾ ಕಿಮ್ ಪ್ಯಾರಿಸ್ನಲ್ಲಿ ಕಾಯ್ತಾ ಇರ್ತಾನೆ, ಚಾರ್ಲ್ಸ್ ಡಿಗಾಲೆ ವೃತ್ತದ ಬಳಿಯ ಪೋರ್ಟಾರಿಕೋ ರೆಸ್ಟೋರೆಂಟ್ನಲ್ಲಿ. ನೀನು ಹೋಗ್ಬಾ.
ಅಂದಿದ್ದ. ನನಗೆ ಆ ಕ್ಷಣಕ್ಕೆ ಸಿಕ್ಸ್ತ್ ಸೆನ್ಸ್ ಹೇಳಿತ್ತು, ಜಾಯ್ಸ್ ಮೋರ್ಗನ್ ಯಾವ ಕಾರಣಕ್ಕೂ ಡ್ರಗ್ ತೆಗೆದುಕೊಂಡಿಲ್ಲ. ಈ ಮನುಷ್ಯನಿಗೆ ಅವಳು ತನ್ನನ್ನು ಮೀರಿ ಬೆಳೆದು ಬಿಟ್ಟಳು ಎಂಬ ಅಸಹನೆ. Bloody Indian. ಬಹುಶಃ ಇದೇ ಕೊನೆ. ನಾನು ಇಂದುಶೇಖರ್ನನ್ನ ಭೇಟಿಯಾಗೋದಿಲ್ಲ. ಆದರೆ ಆದರೆ ಜಾಯ್ಸ್ಳನ್ನ, ಅವಳನ್ನ ಮುಂದೆ ಯಾವತ್ತೋ ಅತ್ಯಂತ ಅನಿರೀಕ್ಷಿತ ರೀತಿಯಲ್ಲಿ ಮತ್ತು ಅಂತಹ ಸ್ಥಿತಿಯಲ್ಲಿ ನೋಡಬಹುದು ಅಂತ ಖಂಡಿತ ಅಂದ್ಕೊಂಡಿರಲಿಲ್ಲ. ನಾನು ಅಪಾರ್ಟ್ಮೆಂಟಿನಿಂದ ಹೊರಬಿದ್ದಿದ್ದೆ. ಪ್ಯಾರಿಸ್ನ ಡಿಗಾಲೆ ವೃತ್ತದ ಬಳಿ ಹೋಟೆಲ್ ಪೋರ್ಟಾರಿಕೋ ಇದೆ. ಅದಕ್ಕೆ ರೆಸ್ಟೋರೆಂಟ್ ಕೂಡ ಇದೆ. ಸಂಜೆ ರಸ್ತೆಯ ಪಕ್ಕದಲ್ಲೇ ಫುಟ್ಪಾತ್ಗೆ ಸಾಕಷ್ಟು ಜಾಗ ಬಿಟ್ಟು ಹೋಟೆಲ್ನವರು ಚಿಕ್ಕ ಚಿಕ್ಕ ಟೇಬಲ್ಲು, ಕುರ್ಚಿ ಹಾಕುತ್ತಾರೆ. ಅದ್ಭುತವಾದ ವೈನ್ ಹೊಳೆಯಾಗಿ ಹರಿಯುತ್ತದೆ. ನಾನು ಕೊನೆಯ ಟೇಬಲ್ಲಿನ ಮೇಲೆ ಕೆಂಪು ಬ್ರೀಫ್ ಕೇಸಿಟ್ಟು ಒಬ್ಬನೇ ಕುಳಿತ ಎರಡು ನಿಮಿಷಕ್ಕೆ ಸರಿಯಾಗಿ, "Hey, where is your dog?" ಅಂತ ಕೇಳುತ್ತಾ ಒಬ್ಬ ಎತ್ತರನೆಯ ಹುಡುಗಿ ನನ್ನತ್ತ ಬಂದಳು. ಈ ತರಹದ ವರಾಂಡಾ ಹೋಟೆಲ್ಗಳಲ್ಲಿ ನಾಯಿ ನಿಷಿದ್ಧವಲ್ಲ, ಕರೆದೊಯ್ಯಬಹುದು. ಆದರೆ ಅವಳೇಕೆ ಆ ಪ್ರಶ್ನೆ ಕೇಳಿದಳು ಎಂಬುದು ನನಗೆ ಅರ್ಥವಾಗಿತ್ತು. ಸುಮ್ಮನೆ ಎದ್ದು ಅವಳ ಹಿಂದೆಯೇ ನಡೆದೆ. ಹೋಟೆಲ್ಲಿನ ಒಳಕ್ಕೆ ಕರೆದೊಯ್ದವಳು ಅಲ್ಲೆಲ್ಲೋ ಖನಾಸಾ ಕಿಮ್ನನ್ನ ಪರಿಚಯ ಮಾಡಿಸುತ್ತಾಳೆ ಅಂದುಕೊಂಡರೆ ಅವಳು ಕರೆದೊಯ್ದದ್ದು ಪೋರ್ಟಾರಿಕೋ ರೆಸ್ಟೋರೆಂಟ್ನ ಕಿಚನ್ನಿನ ಒಳಕ್ಕೆ. ಅಲ್ಲಿ ಕುಳಿತಿದ್ದ ಮುದುಕ ನನ್ನನ್ನ ಮೊದಲು ಬರಮಾಡಿಕೊಂಡ. ಹೋಟೆಲ್ಲಿನ ಅಡುಗೆಯವನು. ಮೈಯಿಂದ ಬ್ರೆಡ್ ವಾಸನೆ ಬರ್ತಾ ಇತ್ತು. ಕುಡಿಯುತ್ತಿದ್ದುದು ಹಾಲಿಲ್ಲದ ಕಾಫಿಯಾ ಅಥವಾ ಫ್ರೆಂಚ್ ಮದ್ಯವಾ? ಬೆರಳ ತುದಿಯಲ್ಲಿ ಸಿಗಾರ್ ಉರಿಯುತ್ತಿತ್ತು, ಕಡುಬಡವನ ಮನೆಯ ಕೊನೆಯ ಮಿಣುಕು ದೀಪದಂತೆ. "Do you work for any government?" ಅಂದವನೇ ನನ್ನ ಕಣ್ಣೊಳಕ್ಕೆ ನೋಡಿದ. ಯಾಕೆ ಕೇಳಿದೆ ಅಂದರೆ ಖನಾಸಾ ಕಿಮ್ಗೆ ಅದೊಂದರ ಬಗ್ಗೆ ಅಸಹನೆ ಇದೆ. ಜಗತ್ತಿನ ಯಾವುದೇ ದೇಶದ ಯಾವುದೇ ಸರ್ಕಾರ ಇರಬಹುದು, ಕಮ್ಯುನಿಸ್ಟ್, ಇಸ್ಲಾಮಿಕ್, ಡೆಮಾಕ್ರೆಟಿಕ್, ಮಿಲಿಟರಿ ಎಲ್ಲ ಒಂದೇ. ಸರ್ಕಾರಕ್ಕೆ ಹೃದಯ ಇರೋದಿಲ್ಲ, ಅದರ ಅಧಿಕಾರಿಗಳನ್ನ ನಂಬಲಿಕ್ಕಾಗೋದಿಲ್ಲ. ಖನಾಸಾ ಕಿಮ್ ಏನು ಬೇಕಾದರೂ, ಯಾರಿಗೆ ಬೇಕಾದರೂ, ಯಾರಿಗಾಗಿ ಬೇಕಾದರೂ ಮಾಡ್ತಾನೆ. But not to any government. ಖನಾಸಾಗೆ ಒಂದೇ ಸಿದ್ಧಾಂತ ಇರೋದು, ಜಸ್ಟ್ ಬ್ಲೋ ಅಪ್ ಎವ್ರಿಥಿಂಗ್. ಇರೋದೆಲ್ಲ ಕೊಳ್ಕೊ.
ಇರೋದೆಲ್ಲ ಕೊಳಕೆ, ಇದನ್ನೆಲ್ಲ ಉಡಾಯಿಸು, ತೊಳೆದು ಹಾಕು, ಹೊಸದು ಪುಟ್ಟತ್ತೆ. ನೀನು ಉಡಾಯಿಸ್ತೀಯಾ? ಯಾವುದನ್ನಾದರೂ ಸರಿ, ಯಾರನ್ನಾದರೂ ಸರಿ. ಖನಾಸಾ ಕಿಮ್ ಬೆಂಬಲಿಸ್ತಾನೆ. ಅವನಿಗೆ ಗೊತ್ತು, ಎಲ್ಲ ಉಡಾಯಿಸಿ ನಿರ್ನಾಮ ಮಾಡಿದ ಮೇಲೆ ಹೊಸ ಪ್ರಪಂಚ ಸೃಷ್ಟಿಯಾಗತ್ತೆ. ನಿನಗೆ ಇಂಡಿಯಾ ಗೊತ್ತಿರಬೇಕಲ್ಲ? ಹ್ಮ್ ಗಾಂಧಿ ಅಂತ ಒಬ್ಬ ಇದ್ದ, ಅವನು ಹೇಳಿದ್ದೇ ಅದನ್ನ. ಪೀಸ್, ಶಾಂತಿ. ಖನಾಸಾ ಕಿಮ್ಗೆ ಅದು ತುಂಬಾ ಇಷ್ಟ. ಅದಕ್ಕೂ ಕಾರಣ ಇರುತ್ತೆ. ಗುಡ್ ಗುಡ್. ಆದರೆ ಅದೆಲ್ಲ ಹಿಂಸಾಚಾರ ಖನಾಸಾ ಕಿಮ್ಗೆ ಇಷ್ಟವಾಗುತ್ತೆ ಅಂದ್ಕೊಂಡಿದೀಯಾ? Not at all. ಅವನಿಗೆ ಮಕ್ಕಳು ಅಂದರೆ ಇಷ್ಟ. ಅವನಿಂದಾಗಿ ರಕ್ತಪಾತ ಆಗಿದೆ ಎಷ್ಟೆಷ್ಟೋ ದೇಶಗಳಲ್ಲಿ. ಆದರೆ ಖುಷಿ ಪಡೋದಿಲ್ಲ ಖನಾಸಾ ಕಿಮ್. ಎಲ್ಲವೂ ನಾಶವಾದ ಮೇಲೆ ಮತ್ತೆ ಹಿಂಸೆ ಇರೋದೇ ಇಲ್ಲ ಹಾಗಂತ ನಂಬ್ತಾನೆ. ಏನಂತ್ಯಾ? ನಿರಂತರವಾಗಿ ಮಾತನಾಡುತ್ತಾ ಕೈಲಿದ್ದ ಕುರುಡುಗಣ್ಣಿನ ಸಿಗಾರ್ ಆಗಾಗ ಎಳೆದು ಸಣ್ಣಗೆ ಹೊಗೆ ಬಿಡುತ್ತಾ ಕುಳಿತಿದ್ದ ಮುದುಕ ಯಾರು? ಖನಾಸಾ ಕಿಮ್ನ ಪ್ರತಿನಿಧಿಯ ಅಥವಾ ತಮ್ಮನ, ಅದೇ ಕುಟುಂಬದವನ? ಅವನ ರಾಜಕೀಯ ಸಿದ್ಧಾಂತವೆಂಬುದು ಕಸದ ಬುಟ್ಟಿ ಅನಿಸಿತ್ತು. ಇದನ್ನೆಲ್ಲ ಯಾರೊಪ್ತಾರೆ? ಆದರೆ ಎದುರಿಗೆ ಕುಳಿತ ಮುದುಕ ಹೇಳಿದ ಧಾಟಿ ಇತ್ತಲ್ಲ, ಅದು ನನಗೆ ಇಷ್ಟವಾಗಿತ್ತು. ಬೇಕಾದರೆ ಒಪ್ಕೋ, ಬೇಡವಾದರೆ ಬಿಟ್ಟಾಕು. ಖನಾಸಾ ಕಿಮ್ ಅಂದರೆ ನಿಮ್ಮ ದೇಶದ ಅಧ್ಯಕ್ಷನಲ್ವಲ್ಲ, ಬಾಲ್ಸ್ ಟು ಹಿಮ್ ಎಂಬಂತಹ ಧಾಟಿಯಲ್ಲಿ ಮಾತನಾಡ್ತಾ ಇದ್ದ. ಇದೆಲ್ಲ ಸರಿ, ಖನಾಸಾ ಕಿಮ್ ಯಾವ ರಾಜಕೀಯ ಸಿದ್ಧಾಂತ ನಂಬುತ್ತಾನೆ ಎಂಬುದನ್ನು ತೆಗೆದುಕೊಂಡು ನಾನು ಏನೂ ಮಾಡಬೇಕಿರಲಿಲ್ಲ. ಆದರೆ ಈ ಮುದುಕ ಖನಾಸಾ ಕಿಮ್ ಬಗ್ಗೆ ಮಾತನಾಡ್ತಾ ಇದ್ದಾನಲ್ಲ, ಇವನಿಗೆ ಒಂದು ವಿಷಯ ಸ್ಪಷ್ಟ ಇತ್ತು. ನಾವು ಕೇಳಿದ್ ಕೊಡ್ತೀವಿ, ಕೊಟ್ಟಿದ್ದಕ್ಕೆ ನಾವು ನಿರೀಕ್ಷೆ ಮಾಡಿದ್ದು ಪಡೀತೀವಿ. ನೀವು ನೊಂದವರ, ಹೋರಾಟಗಾರರ ನಮಗೆ ಮುಖ್ಯ ಅಲ್ಲ. ನಮಗೆ ಹಣ ಮುಖ್ಯ. ಕೊಟ್ಟ ಸರ್ವೀಸಿಗೆ ಮೋಸವಾಗಬಾರದು. ಜೋಸೆಪ್ಪಿ ನಿಮ್ಮ ಬಗ್ಗೆ ಹೇಳಿದ್ದಾನೆ, ಜಾಯ್ಸ್ ಹೇಳಿದ್ದಾಳೆ, ಅವನಿದ್ದಾನಲ್ಲ ತೋರ್ನಾಗಲ್, ಅವನು ಮಾತನಾಡಿದ್ದದ್ದೇ ನಿಮ್ಮ ಬಗ್ಗೆ. ಇಷ್ಟಾಗಿ ನಿನಗೆ ಏನು ಬೇಕು ಹೇಳು? ಬೀಗ ಮುರಿಬೇಕಾ? ಅದಕ್ಕೆ ನನ್ನ ಜನ ಇದ್ದಾರೆ, ಮುರಿಯದೆ ಬಿಚ್ಚಿ ಕೊಡೋರು. ಹೆಣ ಹುಗಿಬೇಕಾ? ಅದಕ್ಕೂ ಇದ್ದಾರೆ. ನಿನ್ನ ಕೈಗಳಿಗೆ ಮಣ್ಣು ಹತ್ತೋದು ಬೇಡ, ಎಲ್ಲವನ್ನೂ ಖನಾಸಾ ಕಿಮ್ ಒದಗಿಸ್ತಾನೆ ಫಾರ್ ಎ ಸ್ಮಾಲ್ ಫೀ. ಆದರೆ ಬಿ ಶೋರ್, ಒಂದು ಸಲ ನಮ್ಮೊಂದಿಗೆ ವ್ಯಾಪಾರ ಅಂತ ಮಾಡಿದ ಮೇಲೆ ನಾವು ನಿಮ್ಮ ವಿರೋಧಿಗಳಿಗೆ ನಿಮ್ಮ ಬಗ್ಗೆ ಮಾಹಿತಿ ಕೊಡೋದಿಲ್ಲ. First come first served. ಇಲ್ಲದಿದ್ರೆ ಕಿಮ್ ಈ ವಯಸ್ಸಿನಲ್ಲಿ ಹೀಗಿರಲಿಕ್ಕೆ ಸಾಧ್ಯವೇ? ನೀನೇ ಹೇಳು.
ಇವತ್ತು ಪ್ಯಾರಿಸ್ನಲ್ಲಿ, ಇಡೀ ಫ್ರಾನ್ಸ್ನಲ್ಲಿ ಅಷ್ಟೇ ಏಕೆ, ಇಡೀ ಜಗತ್ನಲ್ಲಿ ನಿನಗೆ ಯಾವ ಗುಂಪು, ಯಾವ ಟೆರರಿಸ್ಟ್, ಯಾವ ಗನ್ ರನ್ನರ್, ಯಾವ ಪೆಡ್ಲರ್, ಯಾವ ಗೂಢಾಚಾರ, ಎಲ್ಲಿ ಜಿಹಾದಿಗಳನ್ನ ಒಟ್ಟು ಮಾಡುತ್ತಿರುವ ಯಾವ ಇಸ್ಲಾಮಿಕ್ ಉಗ್ರ, ಯಾರ ಬಗ್ಗೆ ಮಾಹಿತಿ ಕೇಳು. ಕೊಟ್ಟ ಮಾಹಿತಿ ಸುಳ್ಳಾದರೆ ಕಿಮ್ ತಲೆ ಬಗ್ಗಿಸ್ತಾನೆ. ಆದರೆ ಕೊಟ್ಟ ಮಾಹಿತಿಗೆ ಅವನಿಗೆ ಹಣ ಬೇಕು, ಹಾರ್ಡ್ ಕ್ಯಾಶ್. ನೋಡು, ಖನಾಸ ಕಿಮ್ ದೊಡ್ಡ ಬುದ್ಧಿವಂತನಲ್ಲ, ಯೂನಿವರ್ಸಿಟಿಗಳಲ್ಲಿ ಓದಿಕೊಂಡವನಲ್ಲ. ಆದರೆ ಅವನಿಗೆ ಒಂದು ವಿಷಯ ಗೊತ್ತು. ಎಂತಹ ಮಾಮೂಲಿ ಮನುಷ್ಯನಾದರೂ ಒಂದು ಕೆಲಸ ಮಾಡಬಲ್ಲ, ಒಂದು ಚಿಕ್ಕ ಮೊತ್ತ. ಅದಕ್ಕಿಂತ ಹೆಚ್ಚಿನದೇನನ್ನೂ ಅವನು ಬಯಸಲಾರ. ಬದುಕಲಿಕ್ಕೆ ಪ್ರತಿಯೊಬ್ಬನೂ ಏನೋ ಒಂದು ಕೆಲಸ ಮಾಡ್ಕೊಂಡಿರ್ತಾನೆ. ಆದರೆ ಇನ್ನೊಂದಷ್ಟು ಹಣ ಸಿಗಲಿದೆಯಾ, ಅವನು ಮತ್ತೊಂದಿಷ್ಟು ಕೆಲಸ ಮಾಡಲು ಸಿದ್ಧನಾಗ್ತಾನೆ, ಫಾರ್ ಎ ಸ್ಮಾಲ್ ಫೀ. ಖನಾಸ ಕಿಮ್ ಬಳಸೋದೇ ಅಂಥವರನ್ನ. ಅಂತಹ ಜನ ಬೇರೆ ಬೇರೆ ದೇಶಗಳಲ್ಲಿ ಇದ್ದಾರೆ ಖನಾಸ ಕಿಮ್ಗೋಸ್ಕರ ಕೆಲಸ ಮಾಡಲಿಕ್ಕೆ. ಇದಕ್ಕೆಲ್ಲ ಭಯಂಕರ ಖರ್ಚಿದೆ, ಇರುತ್ತದೆ. ನಿನ್ನಂಥವರಿಗೆ ಇದೆಲ್ಲ ಸಹಾಯ ಆಗೋದಾದ್ರೆ ಫೈನ್, ಖನಾಸ ಸಂತೋಷದಿಂದ ಮಾಡಿಕೊಡ್ತಾನೆ. ಚಿಕ್ಕದೊಂದು ಸಂಗತಿ ಹೇಳ್ತೀನಿ ಕೇಳು. ನೀನೊಬ್ಬ ಏಜೆಂಟ್ ಅಂತ ಇಟ್ಕೋ. ಫ್ರಾನ್ಸಿಗೆ ಬರಬೇಕು, ಬೆಟ್ಟ ಇಳಿದು ಕಾಡು ದಾಟಿ ಸಮುದ್ರ ಈಜಿ ಫ್ರಾನ್ಸ್ನ ಒಳಕ್ಕೆ ಬರ್ತೀಯಾ? ನೋವೇ. ಎಲ್ಲರಂತೆ ವಿಮಾನದಲ್ಲಿ ಬಂದಿಳಿತೀಯ. ಹೆಚ್ಚೆಂದ್ರೆ ಹಡಗು ಬೇಡ, ಕಾರ್ನಲ್ಲಿ ಬರ್ತೀಯಾ? ಹಾಗೆ ಬಂದವನಿಗೆ ನಿನ್ನದೇ ಆದ ಟೇಸ್ಟ್ ಇರುತ್ತದೆ. ಇಂಥದ್ದೇ ಹೋಟೆಲ್ಲು, ಇಂಥದ್ದೇ ರೆಸ್ಟೋರೆಂಟ್, ಇದೇ ಕಾರ್ ರೆಂಟಲ್ ಏಜೆನ್ಸಿ, ಅಷ್ಟು ಸಾಕು. ಅವುಗಳ ಮೇಲೆ ಸುಮ್ಮನೆ ನಿಗಾ ಇಡುವ ಜನ ಖನಾಸ ಕಿಮ್ಗೆ ಇದ್ದೇ ಇರ್ತಾರೆ. ಬಂದವನ ಬಗ್ಗೆ ಅನುಮಾನ ಬಂತ ಕಿಮ್ಗೆ ಸುದ್ದಿ ಬರುತ್ತದೆ. ಒಂದಿಬ್ಬರು ನಮಗೆ ಗೊತ್ತಿಲ್ಲದೆಯೂ ಬರಬಹುದು. ಆದರೆ ಹೆಚ್ಚಿನವರ ಹೆಜ್ಜೆ ಸಪ್ಪಳ ಕಿಮ್ಗೆ ಕೇಳಿಸಿಯೇ ಇರುತ್ತದೆ. ನಿನ್ನ ಬಗ್ಗೆ ಕಿಮ್ಗೆ ತುಂಬ ವಿವರಗಳೇನು ಗೊತ್ತಿಲ್ಲ. ಆದರೆ ಇಟಲಿಯಲ್ಲಿ ಜೊಸೆಪ್ಪಿ ಹೇಳಿದ್ನಂತೆ, ಗುಡ್ ಬಿಸ್ನೆಸ್ಮನ್ ಅಂತ. ಖನಾಸ ಕಿಮ್ಗೆ ಅಷ್ಟು ಸಾಕು. ನೀನು ಅವನನ್ನ ಭೇಟಿ ಮಾಡಲೇಬೇಕು ಅನ್ನೋದಾದ್ರೆ ನಾಳೆನೇ ಭೇಟಿ ಮಾಡಿಸ್ತೀನಿ. ನನ್ನ ಹಾಗೇನೆ ಸಿಂಪಲ್ ಓಲ್ಡ್ ಮ್ಯಾನ್. ಹಾಗಂತ ಅಂದವನು ಕುರುಡುಗಣ್ಣಿನ ಸಿಗಾರ್ಗೆ ಜೀವ ತುಂಬಲಿಕ್ಕಾಗಿ ಹೆಣಗಾಟಕ್ಕೆ ಬಿದ್ದಿದ್ದ. ಅವನು ದೊಗಲೆಯಾದ ಒಂದು ಪ್ಯಾಂಟು, ಅದರ ಮೇಲೊಂದು ಹತ್ತಿ ಬಟ್ಟೆಯ ಅಂಗಿ, ಹೋಟೆಲ್ಲಿನ ಅಡುಗೆಯವರು ಧರಿಸುವ ತಿಳಿನೀಲಿ ಏಪ್ರನ್ ಹೊರತಾಗಿ ಮತ್ತೇನನ್ನೂ ಧರಿಸಿರಲಿಲ್ಲ. ಸಿಗಾರ್ ಸುಡುತ್ತಾ ನನ್ನ ಕಣ್ಣುಗಳನ್ನೇ ದಿಟ್ಟಿಸುತ್ತಾ ಹರಟುತ್ತಿದ್ದ ಹಿರಿಯನಲ್ಲಿ ಅವೆಷ್ಟು ವರ್ಷಗಳ ಅನುಭವಗಳು ಇದೆಯೋ.
ಅವನೆಡೆಗೆ ನನಗೆ ಮೂಡಿದ ಗೌರವ, ಪ್ರೀತಿ, ಮೆಚ್ಚುಗೆಗಳನ್ನ ನಾನು ಮುಚ್ಚಿಟ್ಟುಕೊಳ್ಳಬಾರದೆಂದು ನಿರ್ಧಾರ ಮಾಡಿದ್ದೆ. ಪೋರ್ಟಾರಿಕೋ ರೆಸ್ಟೋರೆಂಟಿನ ಅಡುಗೆ ಮನೆಯಲ್ಲಿ ಛಟ್ಟನೆ ಎದ್ದು ನಿಂತವನೇ ಎದುರಿಗೆ ಕುಳಿತಿದ್ದ ಮುದುಕನ ಕೈಕುಲುಕಿ ನಿಚ್ಚಳ ದನಿಯಲ್ಲಿ ಹೇಳಿದ್ದೆ, Thank you, thank you mister Khanasa Kim. ತೀರಾ ಅಪರಿಚಿತನೊಬ್ಬನಿಗೆ ಇಷ್ಟು ಮಾಮೂಲಿ ಜಾಗದಲ್ಲಿ ಭೇಟಿಯ ಅವಕಾಶ ನೀಡಿ ಇಷ್ಟೊಂದು ಸಮಯ ಕೊಟ್ರಿ. ನೀವು ಯಾವುದನ್ನು ಎಕ್ಸ್ಪ್ಲೈನ್ ಮಾಡಬೇಕಿಲ್ಲ. ನಾನು ಯಾವ ದೇಶದ ಯಾವ ಸರ್ಕಾರದ ಪರವಾಗಿಯೂ ಕೆಲಸ ಮಾಡ್ತಾ ಇಲ್ಲ. ನಿಮ್ಮ ನೆರವು ಸಿಕ್ಕರೆ ಅಂದುಕೊಂಡ ಕೆಲಸ ಮಾಡಿ ಮುಗಿಸ್ತೀನಿ. ಬೈ the way, ನನಗೊಂದು ಚಿಕ್ಕ ಮಾಹಿತಿ ಬೇಕು. ನಿಮಗೆ ಪಾಕಿಸ್ತಾನದ ಸೈಯದ್ ಹಾಶಿಮ್ ಅಬ್ದುರ್ ರೆಹಮಾನ್ ಪಾಷಾ ಗೊತ್ತಾ? ನನಗೆ ಮಾಹಿತಿ ಬೇಕು. ನನ್ನ ಬೆಚ್ಚನೆಯ ಕೈಗಳು ಇನ್ನೂ ವೃದ್ಧನ ಕೈಯಲ್ಲೇ ಇದ್ದವು. ಮೈ ಬಾಯ್, ನಾನು ಮತ್ತೆಲ್ಲೋ ಭೇಟಿಯಾಗಿದ್ದಿದ್ರೆ ನಿನಗೆ ನನ್ನ ಬಗ್ಗೆ ಭ್ರಮೆಗಳು ಉಂಟಾಗ್ತಾ ಇದ್ವು. I am just this. Abdur Rahman Hashim ಪ್ಯಾರಿಸ್ಗೆ ಬರ್ತಾ ಇದ್ದಾನೆ. ಅವನು ಹ್ಯಾಂಡ್ಲರ್. ಯುರೋಪ್ಗೆ ಬರ್ತಾ ಇರೋದು ಮೊದಲ ಸಲವೇನಲ್ಲ. ಇಲ್ಲಿ ಪ್ಯಾರಿಸ್ನಲ್ಲಿ ಅವನಿಗೊಂದು ಸಂಸಾರ ಇದೆ. ಅದೆಲ್ಲ ವಿವರ ಸಿಗುತ್ತೆ. ಆದರೆ ಹೇಳು ಮಗು, ನಾನೇ ಖನಾಸಾ ಕಿಮ್ ಅಂತ ನೀನು ಹೇಗ್ ಗುರುತಿಸ್ದೆ? ಕೇಳಿದ ವೃದ್ಧನಲ್ಲಿ ದೊಡ್ಡ ಅಚ್ಚರಿಯೇನಿರಲಿಲ್ಲ. ಸ್ವಲ್ಪ ತಡವಾಗಿ ಗುರುತಿಸ್ದೆ, ಸಾರಿ ಅಬೌಟ್ it ಅಂದವನೇ ಕುಲುಕಿದ ಕೈ ಸಡಿಲಿಸಿ ಹೊರಟುಬಿಟ್ಟೆ. ಮನಸ್ಸು ಉಲ್ಲಸಿತವಾಗಿತ್ತು. ನನ್ನ ಸಿಕ್ಸ್ತ್ ಸೆನ್ಸ್ ನನಗೆ ಸ್ಪಷ್ಟವಾಗಿ ಹೇಳಿತ್ತು, ಇನ್ನೂ ಬಿರುಸಾಗಲಿದೆ ಯಾತ್ರೆ. ಹೊರಡುವ ಮುನ್ನ ಖನಾಸಾ ಕಿಮ್ ನನಗೊಂದು ಟೆಲಿಫೋನ್ ನಂಬರ್ ಕೊಟ್ಟಿದ್ದ. ಈ ನಂಬರ್ಗೆ ನಿನ್ನ ಹೊರತು ಮತ್ಯಾರೂ ಫೋನ್ ಮಾಡೋದಿಲ್ಲ. ನೀನು ರಿಂಗ್ ಮಾಡಿ ಇಟ್ಟರೂ ಸಾಕು, ಎರಡು ನಿಮಿಷದಲ್ಲಿ ಆ ನಂಬರ್ಗೆ ವಾಪಸ್ ಫೋನ್ ಮಾಡ್ತೀನಿ. ಇಂಥ ಕೆಲಸ ಆಗಬೇಕು ಅಂತ ನೀನು ಹೇಳಬೇಕಷ್ಟೆ. ಸಾಧ್ಯವಾದಷ್ಟು ಕೊಂಚ ಮುಂಚಿತವಾಗಿ ಹೇಳು, ಅಟ್ಲೀಸ್ಟ್ ಇಪ್ಪತ್ನಾಲ್ಕು ಗಂಟೆ. ಹಣದ ಬಗ್ಗೆ ಆಮೇಲೆ ಮಾತನಾಡಬಹುದು. ನನಗೆ ಗೊತ್ತು ನೀನು ಹಣಕ್ಕಾಗಿ ಹಿಂದು ಮುಂದು ನೋಡೋನಲ್ಲ ಅಲ್ವಾ <laughs> ಅಂದು ಬೋಸಿ ನಗೆ ನಕ್ಕಿದ್ದ ಕಿಮ್. ಅವನಿಗೆ ಕೆಳ ದವಡೆಯಲ್ಲಿ ಹಲ್ಲುಗಳಿರಲಿಲ್ಲ, ಒಟ್ಟು ಆರು. ನಾನು ಅವತ್ತೇ ರಾತ್ರಿ ವೆನಿಸ್ಗೆ ಹಿಂತಿರುಗಿದ್ದೆ. ಇನ್ನು ವೆರೋನಾಗೆ ಹೋಗುವ ಮಾತೇ ಇಲ್ಲ. ಇಂದು ಶೇಖರ್ನೊಂದಿಗೆ ಸಂಬಂಧ ಬೇಕಾಗಿಲ್ಲ. ಜಾಯ್ಸ್ ಫಿಲಿಪ್ ಮೋರ್ಗನ್ ಇನ್ನು ಜೀವನದಲ್ಲಿ ಎಂದೂ ಸಿಗಲಾರಳು. ವೆರೋನಾದ ಅಷ್ಟು ಸೇಫ್ ಹೌಸ್ಗಳನ್ನ ಭೀಷಮ್ ಖಾಲಿ ಮಾಡಿಬಿಟ್ಟಿರ್ತಾನೆ. ನಮ್ಮ ಸ್ಥಾವರ ಬದಲಾಗಿದೆ.
ಹೊಸ ಸ್ಥಾವರ ಎಲ್ಲಿರಬಹುದು? ಕೇಳೋಣ.